ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್, ಹೇಳ್ರಿ ಸರ್.
ಇದೊಂದು ಆಟೋ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಅದು 2023 ರೀ.
23. ಓನರು?
Single sir.
Documents ಎಲ್ಲ ರನ್ನಿಂಗ್ ಇದೆ?
ಹಾಂ ಸರ್, FC 2027 October ತನಕ ಇದೆ ರೀ. ಇನ್ಸೂರೆನ್ಸ್ ಡ್ಯೂ ಇದೆ ರೀ, ಕಟ್ಕೊಡ್ತೀನಿ ರೀ ನಾನು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ, ರನ್ನಿಂಗ್ ಸರ್ 20,000.
20,000 ಹೊಡೈತೆ. Tyre condition?
ಮುಂದ್ಗಡೆದು ಚೆನ್ನಾಗಿದೆ ಸರ್, 90% ಇದೆ ರೀ. ಬ್ಯಾಕ್ ಸೈಡ್ ಎರಡು 70 ಇದೆ ರೀ.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇಲ್ಲ ಸರ್, ಕ್ಲಿಯರ್ ಆಗಿದೆ ರೀ.
ಲೋನ್ ಯಾವುದಿಲ್ಲ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನಿಲ್ಲ ಸರ್.
Engine condition?
ಹಾಂ, ಚೆನ್ನಾಗಿದೆ ಸರ್.
ಇಂಜಿನ್ ಚೆನ್ನಾಗೈತೆ?
ಹಾಂ, ಚೆನ್ನಾಗಿದೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಹಾಂ ಸರ್, ಇದು ಯಾದಗಿರಿ ಜಿಲ್ಲೆ ಸರ್, ಶಾಪುರ್.
ಯಾದಗಿರಿ ಜಿಲ್ಲೆ ಶಹಾಪುರ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಹಾಂ ಸರ್, 170 ಹೇಳ್ತೇನೆ ಸರ್.
170?
ಹಾಂ ಸರ್, ಇನ್ಸೂರೆನ್ಸ್ ಕಟ್ಬಿಟ್ಟು ಕೊಡ್ತೇನೆ ರೀ. ಹಾಂ, ಇಲ್ಲ ಸ್ವಲ್ಪ ಮತ್ತೆ ಹೆಚ್ಚು ಕಡಿಮೆ ಕುಂತ ಒಂದು 5-6 ಸಾವಿರ ಹೆಚ್ಚು ಕಡಿಮೆ ಮಾಡ್ತೀನಿ ಸರ್.
ಒಂದು 5-10 ಬಿಡ್ತೀರಾ?
ಹಾಂ ಸರ್.
ಒಂದು 1.60ಕ್ಕೆ ಆಗುತ್ತೆ.
ಹಾಂ ಸರ್.
2000 ಎಷ್ಟಂದರೆ ಮಾಡಲು?
23 sir.
2023. Owner?
Single sir.
Single. Documents ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಹಾಂ, ಚೆನ್ನಾಗಿದೆ ಸರ್.
ಗಾಡಿ ಕಂಡೀಷನ್ ನೀಟಾಗೈತೆ.
ಹಾಂ ಸರ್.
ಶಾಪುರನ ಗಾಡಿ ಇರೋದು?
ಹಾಂ ಸರ್, ಶಾಪುರ್.
ಶಾಪುರ. ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಇಲ್ಲ ಇಲ್ಲ.
ಎಷ್ಟು ಕೊಡುತ್ತೆ ಮೈಲೇಜು?
ಹಾಂ ಸರ್, 20+ ಬರುತ್ತೆ ಸರ್.
20+ ಕೊಡುತ್ತೆ.
ಹಾಂ ಸರ್.
ಇರೋ ತೊಟ್ಟಿ ಎಲ್ಲ ಚೆನ್ನಾಗಿದೆ ಅಲ್ಲ?
ಹಾಂ, ಚೆನ್ನಾಗಿದೆ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ಸರ್, ಏನಿಲ್ಲ.
160 ಫೈನಲ್ ಆಗುತ್ತೆ, 1.60?
ಹಾಂ ಸರ್, 160 ಆಗ್ತದೆ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.